ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸಂವಿಧಾನ ಚುನಾವಣಾ ವ್ಯವಸ್ಥೆ ತಂದುಕೊಟ್ಟಂತಹ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಸಂಖ್ಯೆ ಬಲದ ಮೇಲೆ ಸರ್ಕಾರಗಳು ಬರಬೇಕಾಗಿರುವಂಥದ್ದು. ಹಾಗಾಗಿ ನನ್ನ ಜನ ನನಗೆ ಅವರ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿ, ಅದರಲ್ಲೂ ಆಡಳಿತ ಪಕ್ಷದ ಸದಸ್ಯನಾಗಿದ್ದ ಮೇಲೆ ಮುಖ್ಯಮಂತ್ರಿ ಆಗುವ ಆಸೆ ಯಾಕೆ ಇಟ್ಕೋಬಾರ್ದು? ಎಲ್ಲರಿಗೂ ಆಸೆ ಇದೆ, ಆದರೆ ಯಾರು ಸಮರ್ಥವಾಗಿ ನಿಭಾಯಿಸ್ತಾರೆ ಅಂಥವ್ರಿಗೆ ನಾವು ನಮ್ಮ ನಾಯಕರಾಗಿ ಆಯ್ಕೆ ಮಾಡಿ ಅವ್ರಿಗೆ ಮುಖ್ಯಮಂತ್ರಿ ಮಾಡಿದ್ದೇವೆ. ಕುರ್ಚಿ ಖಾಲಿ ಇಲ್ಲ, ಅದಕ್ಕೆ ನಮ್ಮ ಆಸೆ ಇಲ್ಲ.
ಅವಕಾಶ ಸಿಕ್ಕರೆ ಸರ್?
ಅವಕಾಶ ಕೊಟ್ಟರೆ ಏನ್ ಬೇಕಾದ್ರೂ ಮಾಡ್ತೀವಿ.
ಅನುಭವ ಇದೆ.
ಅನುಭವ ಇದೆ. ಜನ ನನಗೆ ಕೊಟ್ಟಂತಹ ಒಂದು ಶಕ್ತಿ ಯಾವತ್ತೂ ನಾನು ದುರುಪಯೋಗ ಮಾಡಿಕೊಂಡಿಲ್ಲ. ನಿರಂತರವಾಗಿ ಆರನೇ ಬಾರಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಯಾವುದೇ ಜವಾಬ್ದಾರಿ ಸಾರ್ವಜನಿಕ ವಲಯದಲ್ಲಿ ಬಂದಾಗ ಅದು ನಿಭಾಯಿಸುವ ಶಕ್ತಿ ನನ್ಗಿದೆ. ಈ ಕಾರ್ಯಕ್ರಮಗಳು ನಾವು ಕೊಟ್ಟಿರುವಂಥದ್ದು ತಪ್ಪು ಅಂತ ಹೇಳಂಗಿದ್ರೆ which which ಮನ್ಸಿಂದ ಇದರಲ್ಲಿ ಸರ್ಕಾರ ಮಾಡಿರೋ ಈ ಕಾರ್ಯಕ್ರಮಗಳು ತಪ್ಪು ಅಂತ ಹೇಳಿ, ಅಥವಾ ಈ ಕಾರ್ಯಕ್ರಮ ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ಈ ಕಾರ್ಯಕ್ರಮ ನಿಲ್ಲಿಸಿ ಅಂತ ಹೇಳಿ, ಇದನ್ನ ಬೇರೆ ಬೇರೆ ಮಾರ್ಗದಲ್ಲಿ ರಾಜ್ಯ ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ, ಅಭಿವೃದ್ಧಿಗೆ ಹಣ ಇಲ್ಲ, ನಿಮ್ಮ ಉದ್ದೇಶ ಏನು ಅನ್ನೋದು ಸ್ಪಷ್ಟತೆಯಿಂದ ಕೂಡಿ ಬರಬೇಕು. ಈ ಕಾರಣಕ್ಕಾಗಿ ಪ್ರತಿಪಕ್ಷ ಆಡಳಿತ ಪಕ್ಷ ಮಾಡುವಂತ ಯಾವುದೇ ತಪ್ಪಾಗಿದ್ರು ಅದು ಜನರ ಮುಂದೆ ತಗೊಂಡೋಗಿ ಇಡಬೇಕಾಗಿರುವಂತ ಅವರ ಜವಾಬ್ದಾರಿ. ಒಳ್ಳೆ ಕೆಲಸ ಆದಾಗ ಅದನ್ನ ಟೀಕೆ ಮಾಡಕ್ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ಪ್ರಶಂಸೆ ಮಾಡುವಂತ ಧೈರ್ಯ ಅದು ಮಾಡಿ, ಅದು ಮಾಡ ಬಿಟ್ ಮಾಡೋದ್ ಬಿಟ್ಟು ಇವ್ರ ಕಾಲಕ್ಕೆ ಆಗದೆ ಇರುವಂತ ಕೆಲಸಗಳು ತಂದು ನಮ್ ನಮ್ ಕಾಲಕ್ಕೆ ನಮ್ ತಲೆಗೆ ಹಾಕುವಂಥದ್ದು ಸರಿಯಲ್ಲ. ನಮ್ಮ ಸರ್ಕಾರ ಜನರಿಗೆ ಕೊಟ್ಟಂತ ಆಶ್ವಾಸನೆ ತಕ್ಕಂತೆ ನಡೀತಾ ಇದೆ. ಆ ವಿಶ್ವಾಸ ಮತ್ತು ಆ ತೃಪ್ತಿ ನಮ್ಗೆಲ್ಲರಿಗೂ.
ಸರ್, ಕೆಲವು ಹಿರಿಯ ನಾಯಕರು ಸಿ ಎಂ ಆಗೋ ಆಸೆ ವ್ಯಕ್ತಪಡಿಸಿದ್ರು.
ಪ್ರತಿಪಕ್ಷದಲ್ಲಿದ್ರೂ ಅಷ್ಟೇ, ಆಡಳಿತ ಪಕ್ಷದಲ್ಲಿದ್ರೂ ಅಷ್ಟೇ, ಜನರ ಕಷ್ಟಗಳನ್ನ ಸರ್ಕಾರದ ಗಮನ ಸೆಳೆದು ನಾನು ಅನುದಾನ ತರೋದ್ರಲ್ಲಿ ನನಗೆ ಯಾವತ್ತೂ ನನಗೆ ಸಂಕಷ್ಟ ಆಗಿಲ್ಲ. ನಾನು ಜನರ ಸೇವಕನಾಗಿ ಅವರ ಆಸೆ ಆಕಾಂಕ್ಷೆಗಳಿಗೆ ಸ್ಪಂದನೆ ಮಾಡುವಂಥ ಕೆಲಸ ನಾನು ಮಾಡ್ತಾ ಬಂದಿದ್ದೇನೆ. ಜನರ ಆಶೀರ್ವಾದ ನನಗೆ ನಿರಂತರವಾಗಿ ಸಿಕ್ಕಿದೆ, ಅವರ ಸೇವೆಯು ಕೂಡ ನಿರಂತರವಾಗಿ ಮಾಡ್ತೀನಿ.
ಸರ್, ಇವತ್ತು ಸಿ ಎಂ ವಿರುದ್ಧ ಏನು ಆರೋಪ ಮಾಡಿದ್ರು, ಅದು ತೀರ್ಪು ಬರೋದು.
ನೋಡಿ, ಅದು ಏನೇ ಬರಲಿ, ನಾವೀಗ ಈಗಲೂ ಅದೇ ಅಂತಾರದು. ರಾಜ್ಯಪಾಲರು ಮೊನ್ನೆ ನಾವು ರಾಜಭವನ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಂತಹ ಸಂದರ್ಭದಲ್ಲಿ ಅವರು ಅವರು ಮಾತಾಡುವಂಥ ಸಂದರ್ಭದಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನನ್ನ ಬಳಿ ಯಾವುದೇ ಕಡತ ಬಾಕಿ ಇಲ್ಲ, ನಾನು ಎಲ್ಲವೂ ವಿಲೇವಾರಿ ಮಾಡ್ಬಿಟ್ಟಿದ್ದೀನಿ. ಇಲ್ಲಿ ಪ್ರಶ್ನೆ ಬರುವಂಥದ್ದು, ಕಳೆದ ಎರಡೂ ವರ್ಷ ಹಿಂದೆ ಬಂದಂತಹ ಕಡತಗಳು ಈಗ ಎಂಟನೇ ತಾರೀಕು ಆಗಸ್ಟ್ ಹೆಚ್ಚುವರಿ ಮಾಹಿತಿಗಾಗಿ ಅವರು ಹಿಂತಿರುಗಿಸಿದ್ದಾರೆ, ತೀರ್ಮಾನ ತಗೊಂಡಿಲ್ಲ. ಆದರೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಏನು ಜುಲೈ ಇಪ್ಪತ್ತಾರನೇ ತಾರೀಕು ಬಂದಂತಹ ದೂರು, ಅದೇ ದಿನ ಇವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಾರಣ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡ್ತಾರೆ. ತದನಂತರ ಏಕಾಏಕಿ ಅವರು ಹದಿನಾರನೇ ತಾರೀಕು ಆಗಸ್ಟ್ ಅವರು ಪ್ರಾಸಿಕ್ಯೂಷನ್ ಇದು ಮಾಡ್ತಾರೆ. ನಾವು ಹೇಳ್ತಾ ಇರುವಂಥದ್ದು, ತನಿಖಾ ಸಂಸ್ಥೆಯಿಂದ ತಮ್ಮ ಅನುಮತಿ ಕೇಳಿ ಬಂದಂತಹ ಕಡತಗಳನ್ನ ನೀವು ತತ್ಕ್ಷಣ ಅದರ ಮೇಲೆ ಕಾರ್ಮುಖರಾಗಬೇಕಾಗಿರುವಂಥದ್ದು, ಅದನ್ನು ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಯಾರೋ ಖಾಸಗಿಯವರು ಕೊಟ್ಟಂತಹ ದೂರ ಮೇಲೆ ನೀವು ಆದೇಶ ಮಾಡಿರುವಂಥದ್ದು ಎಷ್ಟು ಸರಿ ಅಂತ ಕೇಳುವಂತ ಪ್ರಶ್ನೆ ನಾವು ಕೇಳ್ತಾ ಇದ್ದೀವಿ.
ಸರ್, ನೆನ್ನೆ ಕೋವಿಡ್
ಭ್ರಷ್ಟಾಚಾರ ಏನು ನಿಗ್ರಹಣ ಒಂದು ಕಾಯ್ದೆ ಹೊಸದಾಗಿ ಬಂದ ಮೇಲೆ ಅದರಲ್ಲಿ ಸೆಕ್ಷನ್ ಹದಿನೇಳು ಎ ತನಿಖಾ ಪ್ರಾರಂಭ ಮಾಡುವಂಥದಕ್ಕೆ ಅನುಮತಿ, ತನಿಖೆ ಪ್ರಾರಂಭ ಮಾಡುವಂತ ಅನುಮತಿನೇ ಬೇರೆ, ಪ್ರಾಸಿಕ್ಯೂಷನ್ ಅನುಮತಿನೇ ಬೇರೆ. ದಸ್ತಗಿರಿ ಮಾಡುವಂಥದ್ದಕ್ಕೆ ಪ್ರಾಸಿಕ್ಯೂಷನ್, ತನಿಖೆಗೆ ಆದೇಶ ಮಾಡಿದ ಮೇಲೆ ನೀವು ತನಿಖಾ ಅಧಿಕಾರಿಗಳು ಯಾರು ಮಾಡ್ತಾರೆ ಮಾಡಲಿ. ಆದರೆ ಇಲ್ಲಿ ನಿರಾಣಿ ಮೇಲೆ, ಕುಮಾರಸ್ವಾಮಿ ಮೇಲೆ, ಜನಾರ್ದನ್ ರೆಡ್ಡಿ ಮೇಲೆ, ಶಶಿಕಲಾ ಜೊಲ್ಲೆ ಮೇಲೆ ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಇಂಥ ಆರೋಪ ಅವರ ಮೇಲೆ ಸಾಬೀತಾಗಿದೆ, ಅವ್ರಿಗೆ ಪ್ರಾಸಿಕ್ಯೂಷನ್ ಅನುಮತಿ ಕೊಡಿ ಅಂತ ಕೇಳಿದ ಮೇಲೆ ಅದನ್ನ ಇವರು ಯಾವುದೇ ಕ್ರಮ ತಗೊಳ್ದೆ ಕುಂತಿರುವಂಥದ್ದು ಸಂವಿಧಾನದ ವಿರುದ್ಧವಾಗಿ ನೀವು ನಡ್ಕೊಂಡಿದ್ದೀರಿ ಅನ್ನೋ ಆರೋಪ ನಾವು ಮಾಡ್ತಾರೆ.
ಕೊಟ್ಟಿಗೆ ಅದು ಅದನ್ನ ಏನು ಕ್ರಮ ತಗೋತಾರೆ ಸರ್ ಸಿ ಎಂ ಅದನ್ನ?
ನೋಡಿ, ಒಂದು ನಾನು ಹೇಳ್ತೇನೆ, ಸಾರ್ವಜನಿಕ ವಲಯದಲ್ಲಿ ದೇವರು ಕೊಟ್ಟಂಥದ್ದು ನನಗೆ ಎರಡು ಕಣ್ಣಾದ್ರೆ ನನ್ನನ್ನು ನೋಡುವಂಥವ್ರು ಲಕ್ಷಾಂತರ ಕಣ್ಣು. ನಾನು ಅದನ್ನ ಯಾವುದೇ ಮರೆಮಾಚಿ ನಾನು ಏನೇ ಕೆಲಸ ಮಾಡೋಕ್ಕಾಗಲ್ಲ. ಅದರಲ್ಲೂ ಸಾರ್ವಜನಿಕ ವಲಯದಲ್ಲಿ ಸಾರ್ವಜನಿಕರ ಸೇವಕರಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಎಲ್ಲಿ ನಮ್ಮಲ್ಲಿ ಸ್ಪಷ್ಟತೆ ಇರಲ್ವೋ, ಲೋಪಗಳು ಇರುತ್ತೋ, ನಮ್ಮ ಸ್ವಾರ್ಥ ಇರುತ್ತೋ ಅಂಥ ಕಡೆ ಇಂಥ ಲೋಪಗಳು ಆಗುವಂಥದ್ದು ಸಹಜ. ಕೋವಿಡ್ ಸಂದರ್ಭದಲ್ಲಿ ಜನ ಪ್ರಾಣ ತ್ಯಜಿಸಿರುವಂಥದ್ದು, ಔಷಧಿಗಳು ಮತ್ತು ಅದಕ್ಕೆ ಬೇಕಾಗಿರುವಂಥ ಸಲಕರಣೆಗಳು ಇಲ್ಲದೆ ಇದ್ದಂತಹ ಪರಿಸ್ಥಿತಿ ನಾವು ನೋಡಿದಂಥದ್ದು, ಇದೆಲ್ಲ ನೋಡಿದಾಗ ಒಂದು ರೂಪಾಯಿಗೆ ಸಿಕ್ಕುವಂಥ ಪದಾರ್ಥಗಳನ್ನ ದುಬಾರಿ ಬೆಲೆಗೆ ಖರೀದಿ ಮಾಡಿರುವಂಥದ್ದು, ಈ ಎಲ್ಲವೂ ಇದ್ದು ಅದನ್ನು ತನಿಖೆಗೆ ಹೊರಪಡಿಸಿದ್ದು. ಈಗ ತನಿಖಾ ವರದಿ ಬಂದಿದೆ. ಆ ತನಿಖಾ ವರದಿ ಮೇಲೆ ಕ್ರಮ ತಗೊಳ್ಳುವಂಥದ್ದು ರಾಜ್ಯ ಸರ್ಕಾರದ ಜವಾಬ್ದಾರಿ.
ಅಲ್ಲ, ಕ್ರಮ ತಗೊಳುತ್ತೋ ಅಥವಾ ಇದು ಹೆದರ್ಸಿ ಇಟ್ಕೊಂಡಿದ್ದೀರಾ ನೀವು ಅಂತ
ತಗೋಬೇಕು ತಗೋಬೇಕು ಲೋಪಗಳಿದ್ದಂತಹ ಸಂದರ್ಭದಲ್ಲಿ ಕ್ರಮ ತಗೊಳ್ಳೇಬೇಕು, ನನ್ನ ಒತ್ತಾಯ ಮತ್ತು ಆಗ್ರಹ.
ನೀವು ಒತ್ತಾಯ ಮಾಡ್ತೀರಾ ಅಂತ?
ಸರ್, ಒಂದು ವರ್ಷ ನಾಲ್ಕು ತಿಂಗಳು ಏನ್ ಮಾಡ್ತೀರ ಅನ್ನೋದು ಅವ್ರ ಆರೋಪ ಸರ್. ಏಕೆಂದ್ರೆ
ನೋಡಿ, ಏನ್ ಮಾಡಿದರೆ ಏನಿಲ್ಲ ಅನ್ನೋದಲ್ಲ, ಪ್ರತಿಯೊಂದಕ್ಕೂ ಕಾಲವೇ ನಮಗೆ ಉತ್ತರ ಕೊಡಬೇಕಾಗಿರುವಂಥದ್ದು. ದ್ವೇಷ ಇಟ್ಕೊಂಡು ನಾವು ರಾಜಕಾರಣ ಮಾಡಿಲ್ಲ. ಈಗ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಮೇಲೆ ಏನು ಇವರು ದ್ವೇಷ ರಾಜಕಾರಣ ಮಾಡ್ತಾ ಇದ್ರು, ನಮ್ಮ ಮೇಲೆ ಏನು ಒತ್ತಡ ತರ್ತಾ ಇದ್ರು, ಅದಕ್ಕೆ ಪ್ರತಿಸ್ವರೂಪವಾಗಿ ಅವ್ರು ಮಾಡಿದ ಮಾಡಿದಂಥದ್ದು ಹೊರಗೆ ಬರ್ತಾ ಇದೆ. ನಾವು ಹೊರಗೆ ತರಬೇಕು, ಸಾರ್ವಜನಿಕರ ಮುಂದೆ ಅವರಿಗೆ ಅಪಮಾನ ಮಾಡಬೇಕು, ಮುಜುಗರ ಮಾಡಬೇಕು ಅನ್ನೋದಿರ್ಲಿಲ್ಲ. ಇಲಾಖಾ ಹಂತದಲ್ಲಿ ತನಿಖೆ ಮತ್ತು ಅದರ ವರದಿಯನ್ನು ಸಂಗ್ರಹ ಮಾಡಿಕೊಳ್ಳುವಂಥ ಕೆಲಸ ನಾವು ಮಾಡ್ತಾ ಇದ್ವಿ.
ಸಿ ಎಂ ವಿರುದ್ಧ ಆರೋಪ ಬಂದಿಲ್ಲ ಅಂದಿದ್ರೆ ಇದು ಹೊರ ಬರುತ್ತೆ.
ಇಲ್ಲ ಇಲ್ಲ, ಇದು ಒಂದಲ್ಲ ಒಂದು ರೀತಿ ಬರ್ದೇ ಬರೋದು. ಯಾಕಂದ್ರೆ ನೋಡಿ, ಒಂದ್ ನಾನು ಹೇಳ್ತೇನೆ, ಸರ್ಕಾರ ಏನೇ ಕ್ರಮ ತಗೊಂಡ್ರು ಕೂಡ ಸರ್ಕಾರದ ವಿವಿಧ ಸಮಿತಿಗಳು, ಅದು ಲೆಕ್ಕಪತ್ರ ಸ್ಥಾಯಿ ಸಮಿತಿ ಆಗಿರ್ಬೋದು ಅಥವಾ ನಮ್ಮ ಸರ್ಕಾರಿ ಸ್ವಾಮ್ಯದ ಖಾಸಗಿ ಉದ್ಯಮಿಗಳಾಗಿರ್ಬೋದು ಅಥವಾ ಅಕೌಂಟ್ಸ್ ಕಮಿಟಿ ಆಗಿರ್ಬೋದು, ಈ ಅರ್ಜಿ ಸಮಿತಿಗಳಾಗಿರ್ಬೋದು, ಈ ಎಲ್ಲವೂ ತನ್ನ ಕೆಲಸ ಮಾಡುತ್ತೆ. ಸಿ ಎ ಜಿ ವರದಿಗಳು ಬರುತ್ತೆ. ಸಿ ಎ ಜಿ ವರದಿಯಲ್ಲಿ ಲೋಪಗಳು ಏನಾಗಿದೆ, ಅದು ಈ ಈ ವರ್ಷ ಆಗಿದ್ರೆ ಇನ್ನು ನಾಲ್ಕು ವರ್ಷ ಐದು ವರ್ಷ ಬಿಟ್ಟೇ ಬರೋದು. ಅದು ಯಾವುದೇ ಸಂದರ್ಭ ಬಂದ್ರೂ ಯಾರಿಗೂ ಇದರಲ್ಲಿ ತಪ್ಪಿಸ್ಕೊಳ್ಳುವಂಥ ಅವಕಾಶ ಇಲ್ಲ. ಅದು ಸರ್ಕಾರಿ ವ್ಯವಸ್ಥೆ ತಾನೇ ತಾನಾಗಿ ಕೆಲಸ ಮಾಡುವಂಥದ್ದು, ಅದು ಒಂದು ವ್ಯವಸ್ಥೆ ಇದೆ. ಈಗ ಇತ್ತೀಚೆಗೆ ನಾವು ನಿಮ್ಮ ಕಾಲಕ್ಕೆ ಏನಾಯಿತು, ನಮ್ಮ ಕಾಲಕ್ಕೆ ಏನಾಯಿತು ಅಂತ ನೋಡುವಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸಿರೋದು ನಾವು. ಸೊ ಆ ಕಾರಣದಲ್ಲಿ ಇವತ್ತು ರಾಜಕಾರಣ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ರಾಜಕಾರಣದಿಂದ ಸಾರ್ವಜನಿಕರು ಏನು ಆಸೆ ಇಟ್ಕೊಂಡು ಅವರ ಪ್ರತಿನಿಧಿಗಳಿಗೆ ಆಯ್ಕೆ ಮಾಡ್ತಾರೆ, ಆ ಕೆಲಸ ಆಗುವಂಥದ್ದು ಬಿಟ್ಟು ಬರೀ ಸಮಸ್ಯೆಗಳು ಜನರ ಮನೆ ಬಾಗಿಲಿಗೆ ನಾವು ಕಳಿಸಿದಾಗ ಏನಾಗುತ್ತೆ?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.